ರಾಜಾಜಿನಗರ ದಯಾನಂದನಗರ ವಾರ್ಡ್ನಲ್ಲಿ ಎಸ್.ಕೆ.ಗ್ರೂಪ್ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಎಸ್.ಕೆ.ಗ್ರೂಪ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್.ಕೋಮದನ್ ರವರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರ ಉದ್ಘಾಟನೆ ಮಾಡಿದರು. ಸಕ್ಕರೆ ಕಾಯಿಲೆ, ಬಿಪಿ ಮತ್ತು ಕಣ್ಣಿನ ತಪಾಸಣೆ, ದಂತ ಪರೀಕ್ಷೆ ಹಾಗೂ ಸಾಮಾನ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಎಸ್.ಕೋಮದನ್ ರವರು ಮಾತನಾಡಿ, ಬಡವರ ಸೇವೆಯಲ್ಲಿ ದೇವರನ್ನು ಕಾಣು ಎಂಬಂತೆ ಜನಸೇವೆಯಲ್ಲಿ ಕಳೆದ 20 ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇನೆ. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಉಚಿತವಾಗಿ ಔಷಧಿ ಮತ್ತು ಕಣ್ಣಿನ ಆಪರೇಷನ್ ಕನ್ನಡಕಗಳನ್ನು ವಿತರಿಸಲಾಗುತ್ತದೆ. ಪರಿಸರ ಉತ್ತಮವಾಗಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಂಡು ವೈದ್ಯರ ಸಲಹೆಯಂತೆ ಆರೋಗ್ಯ ಕಾಪಾಡಿಕೊಳ್ಳಿ.
ನನಗೆ ಇಲ್ಲಿ ಸಪೋರ್ಟ್ ಮಾಡಿ ಇಲ್ಲಿ ಕ್ಯಾಂಪ್ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿರೋರ್ಗೆ ಎಲ್ಲರಿಗೂ ನಮಸ್ಕಾರ, ನನ್ನ ವಂದನೆಗಳು ತಿಳಿಸ್ಕೊಳ್ತಾ ಇದ್ದೀನಿ. ಈ ಕ್ಯಾಂಪ್ ನಾನು ಮಾಡ್ತಾ ಇರೋದು ಇಲ್ಲಿ ನನ್ನ ಏರಿಯಾಕ್ಕೆ ಸೇರಿ ಇರೋದು, ನನ್ನ ಇದಕ್ಕೆ ಬರ್ತಾ ಇರೋದಕ್ಕೆ ನಾವು ಎಲ್ಲರಿಗೂ ಇಲ್ಲಿ ಫ್ರೀ ಕ್ಯಾಂಪ್ ಇದು ಮಾಡ್ತಾ ಇದ್ದೀನಿ.
ಸರ್, ಹೆಲ್ತ್ ಕ್ಯಾಂಪ್ ಯಾಕೆ ಸರ್ ಆರ್ಗನೈಸರ್?
ಫಸ್ಟ್ ನಾವು ಮಾಡ್ತಾ ಇರೋದು ಹೆಲ್ತ್ ಕ್ಯಾಂಪ್, ನೆಕ್ಸ್ಟ್ ಎಜುಕೇಷನ್ಗೆ ನಾನು ಬರ್ತಾ ಇದ್ದೀನಿ.
ಹೆಲ್ತ್ ಕ್ಯಾಂಪ್ ಸುಮಾರು ಒಂದು 5 ವರ್ಷಗಳಿಂದ ಮಾಡ್ತಾ ಇದ್ದೀರಾ, ಇಲ್ಲೇನು ಸಮಸ್ಯೆ ಕಾಡ್ತಾ ಇದೆ?
ಎಲ್ಲರಿಗೂ ಸ್ವಲ್ಪ ಎಲ್ಲ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನೆಕ್ಸ್ಟ್ ಇದಕ್ಕೆ I camp ಮಾಡಿದ್ದೀನಿ. ಇದೇ ತಿಂಗಳು 29ನೇ ತಾರೀಕಿಗೆ ಬೇರೆ ಒಂದು ದೊಡ್ಡ ಕ್ಯಾಂಪ್ ಮಾಡ್ತಾ ಇದ್ದೀನಿ. ಪ್ರತಿ ಒಂದು ಮೆಡಿಕಲ್ ಫೀಲ್ಡ್ ಅವರು ಎಲ್ಲ ಬರ್ತಾ ಇದ್ದಾರೆ.
ಸರ್, ಏನಾದರೂ ನೀವು ರಾಷ್ಟ್ರೀಯ ಪಕ್ಷಕ್ಕೆ ಸೇರ್ಪಡೆ ಆಗೋ ಮೂವ್ಮೆಂಟ್ ಇದೆ, ಕಾಂಗ್ರೆಸ್ ಅವರು ಕರೀತಾ ಇದ್ದಾರೆ, JDS ಅವರು ಕರೀತಾ ಇದ್ದಾರೆ.
ಇವಾಗ ಸದ್ಯಕ್ಕೆ ಅದೆಲ್ಲ ಏನೂ ಇಲ್ಲ. ಇವಾಗ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ಯೂಚರ್ನಲ್ಲಿ ಏನಾಗುತ್ತೆ ನೋಡಬೇಕು.
ಓಕೆ, ಇಲ್ಲಿರೋ ಜನತೆಗೆ ಏನು ಹೇಳ್ತೀರಾ ಸರ್?
ಎಲ್ಲರಿಗೂ ನಾನು ತುಂಬ thanks, ತುಂಬ ಸಪೋರ್ಟ್ ಮಾಡಿ ನನಗಿಷ್ಟೊಂದು ಸಹಕಾರ ಕೊಟ್ಟು ಇಲ್ಲಿ ಕ್ಯಾಂಪ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ತುಂಬ thanks ಹೇಳ್ತಾ ಇದ್ದೀವಿ. ಯಾಕಂದರೆ 5 ವರ್ಷದಿಂದ ಇದು ನಡೆಸ್ತಾ ಇದ್ದಾರೆ. ಈ ವರ್ಷ ಇಲ್ಲಿ ಬ್ರಹ್ಮಪುರದಲ್ಲಿ ನಡೆಸ್ತಾ ಇದ್ದಾರೆ, 97 ವಾರ್ಡ್ನಲ್ಲಿ. ಬರೀ ಬ್ಲಡ್ ಕ್ಯಾಂಪ್ ಮಾತ್ರ ಎಲ್ಲ, I checkup, ಹಲ್ಲಿನ ಇದು ಮತ್ತು BP sugar ಎಲ್ಲ ಮಾಡ್ತಾಯಿದ್ದಾರೆ. ಇದೇ ಮೊದಲು ಈ ಥರ ಮಾಡ್ತಿರೋದು. ಅವರಿಗೆ ಕೋಮದನ್ ಸರ್ ಅವರಿಗೆ ತುಂಬ ನಮ್ಮ ಬಡಾವಣೆ ಪರವಾಗಿ ತುಂಬ ವಂದನೆಗಳನ್ನು ತಿಳಿಸುತ್ತೇವೆ. ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚುವರಿ ಮಾಡ್ತಾರೆ ನಾವು ಅಂದ್ಕೊಂಡಿದ್ದೀವಿ.
ಅಮ್ಮ, ನಿಮ್ಮ ಹೆಸರು?
ವಸಂತಿ.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರ.
ಶ್ರೀರಾಮ್ಪುರ. ಏನಾಗಿದೆ?
ಕಣ್ಣು ತೋರ್ಸ್ಕೋಬೇಕು, ಕಪ್ಪುಗಿದೆ, ಏನು ಕಾಣಿಸೋದಿಲ್ಲ ಒಂದು ಕಣ್ಣು.
ಈ ಮುಂಚೆ ಬಂದಿದ್ರಾ?
ಬಂದಿರಲಿಲ್ಲ. ಆಫೀಸ್ ಹತ್ರ ಹೋಗಿದ್ದೆ, ಮದನ್ ಅವ್ರು ಇಲ್ಲಿ ಬರಕ್ಕೆ ಹೇಳಿದ್ರು, ಅದಕ್ಕೆ ಇಲ್ಲಿ ಬಂದಿದ್ದೆ.
ಅಮ್ಮ, ನಿಮ್ಮ ಹೆಸರು?
ಮಲರ್ಮತಿ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರ.
ಏನಾಗಿದೆ?
ಕಣ್ಣು ಚೆಕಪ್ ಚಿಕ್ಕ ಹತ್ರ ಗೊತ್ತಿಲ್ಲ, ಅದಕ್ಕೆ ಇಲ್ಲ, ಇದೇ ಫಸ್ಟ್.
ಮುಂಚೆ ಬಂದಿದ್ರಾ? ಕಣ್ಣು ಬಿಟ್ಟರೆ ಬೇರೆ ಪ್ರಾಬ್ಲಮ್ ಇದೆಯಾ?
ಬೇರೆ ಏನಿಲ್ಲ, ತಲೆನೋವು ಅಷ್ಟೇ.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಅದೇ ನಮ್ಮ ಜನ, ನಮ್ಮ ಮಗ ಹೇಳಿದ್ರು.
आपका नाम क्या है?
मुन्नी बाई।
कहाँ से आए आप?
तिन्नू सरकार।
क्या हुआ आपको?
वो दिखता नहीं, ये इधर की आंख।
ओनली आंखों का प्रॉब्लम है या कुछ बीपी शुगर उसका भी कुछ?
कुछ नहीं।
अच्छा, तो आपका ऑपरेशन के लिए डेट दिया है क्या?
हाँ।
कब का दिया है?
वो आज का दिया है।
आज का दिया है।
हाँ।
तो आज आपका ऑपरेशन है।
हाँ।
चेकअप करने आया।
सर आपका नाम?
लक्ष्मीकांत शर्मा।
कहाँ से आया?
तीनों सर्कल।
क्या हुआ आपको?
दिखता नहीं है।
दिखता नहीं। इससे पहले भी आप आए थे क्या? पहली बार आए?
पहली बार।
आपको ऑपरेशन के लिए बोला है क्या?
हाँ।
ನಿಮ್ಮ ಹೆಸರಮ್ಮ?
ಪಂಜಮ್ಮ.
ಎಲ್ಲಿಂದ ಬಂದಿದ್ದೀರಾ?
ರಾಮಚಂದ್ರಪುರದಿಂದ.
ಏನಾಗಿದೆ?
ಕಣ್ಣು ಚೆಕ್ ಆಪರೇಷನ್ ಮಾಡ್ಕೊಂಡಿದ್ದೀವಿ.
ಹೌದಾ? ಯಾವಾಗ ಆಪರೇಷನ್ ಮಾಡಿಸಿದ್ದೀರಾ?
ಒಂದು ತಿಂಗಳಾಯ್ತು.
ಇವ್ರ ಹತ್ರನೇ?
ಇವ್ರ ಹತ್ರನೇ ಮಾಡ್ಕೊಂಡೆ.
ಆಪರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರಾ?
ಹಾಂ, ಚೆಕಪ್ ಬಂದಿದ್ದೀನಿ ಇವತ್ತು.
ಇವಾಗ ಕಣ್ಣೆಲ್ಲ ಚೆನ್ನಾಗಿ ಕಾಣ್ತಾ
ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಐತೆ, ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಕಣ್ ಪ್ರಾಬ್ಲಮ್ ಬಿಟ್ಟು ಬೇರೆ ಏನಿದೆ?
ಏನಿಲ್ಲ, ನಮಗೇನಿಲ್ಲ.
ಎಲ್ಲ ಚೆನ್ನಾಗಿದೆ.
BP
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು ನಿಮ್ಗೆ?
ನಮಗೆ ಫಸ್ಟ್ ಅವರೇ ಹೇಳಿದ್ರು, ಅದಕ್ಕೆ ಬಂದಿದ್ದು.
ಸರ್ ನಿಮ್ಮ ಹೆಸರು?
ಹೆಸರು ದಶರಥನ್.
ಎಲ್ಲಿಂದ ಬಂದಿದ್ದೀರಾ?
ಶ್ರೀರಾಮ್ಪುರದಿಂದ ಬಂದಿದೆ.
ಏನಾಗಿದೆ?
ಕಣ್ಣು ಚೆಕಪ್ ಮಾಡಬೇಕು, ಅದಕ್ಕೆ ಬಂದಿದೆ.
ಹೌದಾ? ಈ ಮುಂಚೆ ಬಂದಿದ್ರಾ?
ಒಂದು ಸಾರಿ ಬಂದಿದೆ, ಆಮೇಲೆ ಇನ್ನೊಂದು ಸಾರಿ ಬೇಡ, ಆಮೇಲೆ ಬನ್ನಿ ಹೇಳಿದರು. ಇವಾಗ ಬಂದಿದೆ.
ಕಣ್ ಚೆಕಪ್ ಬಿಟ್ಟು ಏನಾದ್ರು ಪ್ರಾಬ್ಲಮ್ ಇದೆಯಾ?
ಪ್ರಾಬ್ಲಮ್ ಅಂದರೆ ಅಕ್ಷರ ಸ್ವಲ್ಪ ಡಬಲ್ ಕಾಣಿಸ್ತಿದೆ, ಅದಕ್ಕೋಸ್ಕರ ಬಂದಿದೆ.
ಓಕೆ, ಇಲ್ಲಿ ಹೋಗು.
ಇಲ್ಲ ಸರ್, ಪಕ್ಕ ರೋಡಿಂದ ಬಂದಿದ್ದೀವಿ.
ಏನು ಸಮಸ್ಯೆ ಇದೆ?
ಕಣ್ ಚೆಕಪ್, BP, sugar ಏನಾಯ್ತಾ ಚೆಕ್ ಮಾಡೋಣ ಬಂದಿದ್ದೀವಿ.
ಯಾರು ಸರ್ ನಿಮ್ಗೆ ಹೇಳಿದ್ದು ಇಲ್ಲಿ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ ಅಂತ?
ಅಲ್ಲಿ ಪಕ್ಕದಲ್ಲಿರೋರು, ಇಲ್ಲಿ ಕುಂತಿದ್ದಾರಲ್ಲ ಅವರು.
ಆಪರೇಷನ್ ಆಗಿದೆ, ಹೇಗೆ ಕಾಣಿಸ್ತಾ ಇದೆ ಸರ್?
ಇವಾಗ ಚೆನ್ನಾಗಿ ಕಾಣಿಸ್ತಾರೆ. ಅವರು ಗೋವರ್ಧನ್ ಅವರು ಕರ್ಕೊಂಡು ಬಂದು ನಮ್ಗೆ ಒಳ್ಳೆಯ ರೀತಿಯಲ್ಲಿ ಆಪ್ರೇಷನ್ ಮಾಡಿಕೊಟ್ರು. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ, ಏನು ತೊಂದರೆ ಇಲ್ಲ. ಬಟ್ ಏನಂದರೆ ಅವ್ರು ಒಳ್ಳೇದಾಗಲಿ, ಒಳ್ಳೇದೇ.
ನೀವು ಎಷ್ಟನೇ ಬಾರಿ ಇಲ್ಲಿ ಬರ್ತಾ ಇರೋದು?
ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಬಂದರೆ BP ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಕಳ್ಸಿಕೊಟ್ಬಿಟ್ರು. BP tablets ತಗೊಂಡ ಮೇಲೆ ಸ್ವಲ್ಪ ನಾರ್ಮಲ್ ಬಂತು. ಹೋದ ತಿಂಗಳು ಮಾಡಿಸ್ಕೊಟ್ರು ಆಪ್ರೇಷನ್.
ಕಾಣಿಸ್ತಾ ಇದೆ ಕಣ್ಣು ಇವಾಗ?
ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇವಾಗ, ಏನು ಪರವಾಗಿಲ್ಲ. ಮುಂಚೆ ಏನು ಕಾಣಿಸ್ತಾ ಇರಲಿಲ್ಲ ರೈಟ್ ಸೈಡ್ಗೆ, ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಬೇರೆ ಏನಿಲ್ಲ ಸರ್ ಸದ್ಯಕ್ಕೆ. ಅದೇ ಸೆಕೆಂಡ್ ಟೈಮ್ ಇವಾಗ ಚೆಕಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ನಿಮ್ಮ ಹೆಸರು?
ಲಕ್ಷ್ಮಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಮನೆ ಪಕ್ಕದಲ್ಲೇ ಇದೆ.
ಏನಾಗಿದೆ?
ಇದು ತಲೆನೋವು, BP ಎಲ್ಲ ಚೆಕ್ ಮಾಡೋಣ ಅಂತ.
ಈ ಮುಂಚೆನೂ ಬಂದಿದ್ರಾ?
ಇಲ್ಲ ಮೇಡಮ್, ಇದೇ ಫಸ್ಟ್.
ಹೋಗು ಅಂತ ಯಾರು ಹೇಳಿದ್ರು?
SK group ಹೇಳಿದ್ರು.
ಮಲ್ಲಿಗ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಭಾಷ್ಯಂ ನಗರದಿಂದ.
ಏನಾಗಿದೆ?
BP sugar check ಮಾಡೋಣ ಅಂತ ಬಂದಿದ್ವಿ.
ಈ ಮುಂಚೆನೂ ಬಂದಿದ್ರಾ?
ಇಲ್ಲ, ಬಂದಿಲ್ಲ, ಇವಾಗಲೇ ಬಂದಿರೋದು.
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು ನಿಮಗೆ?
ನಮ್ಮ ಮನೆ ಹತ್ರ ಹೇಳಿದ್ರು.
ನಿಮ್ಮ ಹೆಸರು?
ಕುಪ್ಪುಮಣಿ.
ಎಲ್ಲಿಂದ ಬಂದಿದ್ದೀರಾ?
ಬಂಡ್ರೆಡ್ಡಿ ಸರ್ಕಲ್ ಇದು.
ಏನಾಗಿದೆ?
ಕಣ್ಣು ಕಾಣಿಸಿಲ್ಲ ಸರಿಯಾಗಿ, ಅದಕ್ಕೆ ತೋರಿಸ್ಬೇಕು.
ಈ ಮುಂಚೆನೂ ಬಂದಿದ್ರಾ ಇಲ್ಲಿ?
ಈ ಮುಂಚೆ ಬಂದಿಲ್ಲ.
ಇದೇ ಫಸ್ಟ್ ಟೈಮ್.
ಫಸ್ಟ್.